ಇದು ನಮ್ರತ ಕಣ್ಣೀರು ಹಾಕುತ್ತಿದ್ದಾಳೆ. ಹೌದು, ಡ್ರೋನ್ ಪ್ರತಾಪ್ ಹೊಡೆದಂಥ ಹೊರೆಗೆ ಕಣ್ಣೀರು ಹಾಕೊಂಡು ಮಲಗಿದ್ದಾಳೆ. ಇದು ಬಿಗ್ ಬಾಸ್ನಲ್ಲಿ ಸುದೀಪ್ ಅವರೊಂದು ಬ್ರೇಕ್ ತಗೊಂಡು ಹೋಗಿ ಬರೋದ್ರೊಳಗೆ ಕಣ್ಣೀರು ಹಾಕೊಂಡು ಮಲಗಿದ್ದಾಳೆ ನಮ್ರತ ಅಂತ ಹೇಳ್ಬೋದು. ಹೌದು, ಡ್ರೋನ್ ಪ್ರತಾಪ್ಗೆ ಇವಳು ಕೂಡ ಕಾರಣವನ್ನು ಕೊಟ್ಟು ಹೊಡೆಯಲಂತ ಹೋದ್ಲು. ಕೊನೆಗೆ ಮೈಕಲ್ ಡ್ರೋನ್ ಪ್ರತಾಪ್ಗೆ ಹೊಡೆದಿದ್ದ ನೋಡಿ ಅಲ್ಲಿಗೆ ಬಿಟ್ಟಿದ್ದರು. ಈಕೆ ಸಂಗೀತ ಮೇಲೆ ಮಾಡಿದ್ರೆ ಸಂಗೀತ ಪ್ರತಾಪ್ ಇದ್ದವನು ಯಾರ ಮೇಲೆ ನೀವು ಸಿಟ್ಟನ್ನು ತೋರಿಸ್ತೀರಾ ಅಂತ ಅಂದಾಗ ನಾನು ನಮ್ರತಾ ದೀದಿ ಮೇಲೆ ತೋರಿಸ್ತೀನಿ. ನಮ್ರತಾ ಅವರು ಗಂಟೆ ಒಂದೊಂದು ರೀತಿ ಬದಲಾಗ್ತಾರೆ. ಮತ್ತು ನಾನು ಎಷ್ಟೇ ಸರಿ ಸಮಸ್ಯೆಗಳನ್ನು ಹೇಳ್ಕೊಂಡ್ರು ಕೂಡ ಹಾಗೆ ಕ್ಲಾರಿಫಿಕೇಷನ್ ಕೊಡಿ, ಈಗಲೇ ಕ್ಲಾರಿಫಿಕೇಷನ್ ಕೊಡು ಅಂತ ಕೇಳ್ತಾರೆ ಇವರು. ಅಷ್ಟೇ ಅಲ್ಲ, ಬೇರೆಯವ್ರಿಗೆ ಇದೇ ಥರ ಅವ್ರು ಕ್ಲಾರಿಫಿಕೇಷನ್ ಕೇಳ್ತಾರೆ. ಅದೇ ವಿನಯ್ ಅವ್ರು, ಕಾರ್ತಿಕ್ ಅವ್ರು ಏನೋ ತಪ್ಪು ಮಾಡಿದ್ರೆ ಕ್ಲಾರಿಫಿಕೇಷನ್ ಕೇಳ್ತಾರೆ. ಅವ್ರು ಹೇಳಿದ್ದಕ್ಕೆಲ್ಲ ಹ್ಞೂ ಅಂತ ಹೇಳ್ಬಿಟ್ಟು ಸುಮ್ಮನೆ ಜಾಗ ಖಾಲಿ ಮಾಡ್ತಾರೆ. ನಾನೊಬ್ಬ ಪಾಪದೊಂದು ಸಿಕ್ಕಿದ್ದೀನಿ ಅಂತೇಳಿ ಅದು ಯಾವಾಗಾಯಿತು, ಇದು ಯಾವಾಗಾಯಿತು, ನಾನಿದ್ನ ನೀನಿದ್ನ ಅಂತ ಇಲ್ಲ ಸಲದನ್ನು ಹೇಳಿ ನಂಗೆ ಎದುರಿಸೋಂಥ ಪ್ರಯತ್ನ ಪಡ್ತಾರೆ ನಮ್ರತನೂ ಕೂಡ. ವಿನಯ್ ರೀತಿನ ಅವರು ಕೂಡ ನನ್ನ ತುಂಬಾ ಇದು ಅಗ್ರೆಸಿವ್ ಆಗಿ ನಡ್ಕೊಳ್ತಿದ್ದಾರೆ ಅಣ್ಣ. ಆ ಕಾರಣಕ್ಕಾಗಿ ನಾನು ಇವ್ರ ತಲೆಬುಡನ್ನು ಹೊಡಿತೀನಿ ಅಂತ ಹೇಳಿ ಫೋಟೋ ಅಂಟಿಸಿದಂಥ ಮಡಿಕೆನ ಪುಡಿ ಪುಡಿ ಮಾಡಾಕ್ತಾನೆ. ಆಗ ಇದನ್ನು ಕೇಳಿಸ್ಕೊಂಡಂಥ ನಮ್ರತ ಹೋಗಿ ಬಿಕ್ಕಿ ಬಿಕ್ಕಿ ಹೇಳ್ತಿದ್ದಾಳೆ, ನಾನೇನು ಗುರು ಅವಳ ಚೆನ್ನಾಗೇ ಇರ್ತೀನಿ, ಮತ್ತೆ ನೋಡಿದ್ರೆ ಪ್ರಶ್ನೆ ಕೇಳಿದ್ದನ್ನೇ ತಪ್ಪು ಅಂತ ಹೇಳ್ಬಿಟ್ಟು ಅದಕ್ಕೂ ಹಿಡ್ಕೊಂಡು ಹೊಡಿತಾನಲ್ಲ ಇವನು, ಥೂ ನಾನು ನಿನ್ನ ಜೀವನದಲ್ಲಿ ನಿನ್ನ ಜೊತೆ ನಾನು ಮಾತಾಡೋದಿಲ್ಲ ಅಂತ ಹೇಳಿ.